ಈ ದಿನದ ಮುಖ್ಯಾಂಶಗಳು. ವಸಂತಪುರ ಗ್ರಾಮದಲ್ಲಿ ಕೋತಿಗಳ ಹಾವಳಿಗೆ ನಲುಗಿದ ಜನತೆ.
ಲಾರಿಗೆ ತುಂಬೋದು ಸಾ.
ಒಂದು ಲಾರಿ ತುಂಬ.
ಆ ಮರಿಗಳು ದಪ್ಪ ಎಲ್ಲ ಅವೆ ಸರ್.
ನಮ್ಮದು ಆಂಜನೇಯ ಸ್ವಾಮಿಯಿಂದ ಭಾರಿ ಗಲಾಟೆ, ಕೋತಿಯಿಂದ ಎಲ್ಲ ಕಿಟಕಿ ಬಾಗಿಲು ಹಾಕೊಂಡ್ರು ಮೇಲ್ ದಬ್ಬನ್ ಕೆತ್ತನ ಎಸ್ಯಾನ ನುಗ್ಗಾನ.
ಹಾಂ.
ಊಟ ಮಾಡಕ್ ಕೊಡ್ತಾರ, ಊಟ ತಟ್ಟೆ ಕೊಟ್ರೆ ಸಾಕು, ಊಟನ ಕಿತ್ಕೊಂಡು ಓಡ್ತವೆ. ಈ ಅಂಗಡಿಯಲ್ಲಿ ಒಂದು ಬಿಸ್ಕೆಟು ಪ್ಯಾಕೆಟ್ ಏನೋ ತಗೊಂಡವ್ರು ಅದನ್ನು ಕಿತ್ಕೊಂಡು ಓಡ್ತವೆ. ಮಕ್ಳಿಗೆಲ್ಲ ಮಕ್ಕಳೆಲ್ಲ ಪಡ್ತವೆ.
ದ್ವಿಚಕ್ರ ವಾಹನದಲ್ಲಿ ಕಾಣಿಸಿಕೊಂಡ ಹಾವು.
ದ್ವಿಚಕ್ರ ವಾಹನದೊಳಗೆ ನುಗ್ಗಿದ ಹೆಬ್ಬಾವು. ಈ ಘಟನೆ ನಡೆದ ಊರು ಯಾವುದಪ್ಪ ಅಂತ ಕೇಳ್ತೀರಾ? ಅದೇ ಕಾಶಿಬೆಟ್ಟ ಎನ್ನುವ ಗ್ರಾಮದ ಬಳಿ ರಾತ್ರಿ ನಡೆದಿದೆ. ಏನು ಅಂತೀರಾ? ಅದೇ ಅಲ್ಲಿ ಒಂದು ಹಾವು ಪ್ರತ್ಯಕ್ಷಗೊಂಡಿರುತ್ತೆ. ಆಗ ಆ ವಾಹನದಲ್ಲಿ ಹ್ಯಾಂಡಲ್ ಬಳಿ ಹಾವಿದೆ. ಆ ಹಾವನ್ನು ಹೇಗೋ ಸ್ಥಳೀಯರು ಹೊರತೆಗೆದು ಅದನ್ನು ಕೆಳಗೆ ಬಿಟ್ಟು ಓಡಿಸುತ್ತಾರೆ.
ಕಾಂಗ್ರೆಸ್ಗೆ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡುವ ತಾಕತ್ತಿಲ್ಲವೆಂದ ಪ್ರತಾಪ್ ಸಿಂಹ.
ವೇಳೆ ಆರ್ ಎಸ್ ಎಸ್ ಇಲ್ಲದೇ ಇದ್ದಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಎಮರ್ಜೆನ್ಸಿಯನ್ನು ಹೋ ಹೇರಿ ಸಂವಿಧಾನಕ್ಕೆ ಮೂವತ್ತೆಂಟರಿಂದ ನಲವತ್ತೆರಡರವರೆಗೂ ತಿದ್ದುಪಡಿಯನ್ನು ತಂದ್ರಲ್ಲ ಸರ್. ಜನತಾ ಸರ್ಕಾರ ಬಂದು ಆರ್ ಎಸ್ ಎಸ್ಸು ತನ್ನ ಹೊಕ್ಕುಳು ಬಳ್ಳಿಯಾಗಿದ್ದಂತಹ ಜನಸಂಘವನ್ನು ಜನತಾ ಪರಿವಾರದ ಜೊತೆ ಸಂವಿಧಾನವನ್ನು ಉಳಿಸೋದಕ್ಕೋಸ್ಕರವಾಗಿ ಮರ್ಜ್ ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತಂದಂತಹ ಮೇಂಟೆನೆನ್ಸ್ ಆಫ್ ಇಂಟರ್ನಲ್ ಸೆಕ್ಯೂರಿಟಿ ಆ್ಯಕ್ಟನ್ನು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆಗೆದುಹಾಕಿ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನವನ್ನು ಪುನರ್ಸ್ಥಾಪನೆಯನ್ನು ಮಾಡಿ ಇವತ್ತು ನೀವು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ರಾಹುಲ್ ಗಾಂಧಿ ಅಲ್ಲಾಡಿಸ್ತಿದ್ರಲ್ಲ, ಆ ಸಂವಿಧಾನ ಇಂದಿರಾ ಗಾಂಧಿ ಸಂವಿಧಾನ ಆಗಿರ್ತೈತೆ ಹೊರತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಆಗಿರ್ತಿರ್ಲಿಲ್ಲ.
ನಿಯಂತ್ರಣ ತಪ್ಪಿ ಕಾಲುವೆಗೆ ಬಿದ್ದ ಬೈಕ್, ಮತ್ತೆರಡು ಜೀವ ಬಲಿ ಪಡೆದ ವಿಸಿ ನಾಲೆ. ನಿಯಂತ್ರಣ ತಪ್ಪಿ ಕಾಲುವೆಗೆ ಬಿದ್ದ ಬೈಕ್, ಮತ್ತೆ ಎರಡು ಜೀವ ಬಲಿ ಪಡೆದ ವಿಸಿ ನಾಲೆ. ಹೇಗಾದರೂ ಮಾಡಿ ಜನರನ್ನು ಬಲಿ ಪಡೆದುಕೊಳ್ಳುವ ವಿಸಿ ನಾಲೆಯು ಆಗಾಗ ಸುದ್ದಿಯಲ್ಲಿರುತ್ತದೆ. ಯಾವಾಗಲೂ ಸಾವು ನೋವಿನ ಘಟನೆಗಳಿಂದ ವಿಸಿ ನಾಲೆ ಹೆಸರು ಎಲ್ಲರಿಗೂ ಗೊತ್ತು. ಆನ್ಲೈನ್ ಬೆಟ್ಟಿಂಗ್ಗೆ ಅಂಕುಶ, ಕರ್ನಾಟಕ ಪೊಲೀಸ್ ತಿದ್ದುಪಡಿ.
ಆನ್ಲೈನ್ ಬೆಟ್ಟಿಂಗ್ಗೆ ಅಂಕುಶ, ಕರ್ನಾಟಕ ಪೊಲೀಸ್ ತಿದ್ದುಪಡಿ ಮಸೂದೆ ಸಿದ್ಧ. ರಾಜ್ಯದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಅಂದರೆ ಜೂಜಾಟ ಮತ್ತು ಗೇಮಿಂಗ್ಗಳಿಗೆ ಅಂಕುಶ ಹಾಕಲು ಸರ್ಕಾರ ನಿರ್ಧರಿಸಿದೆ.
ಸಂಜೀವರಾಯಸ್ವಾಮಿ ಬ್ರಹ್ಮರಥೋತ್ಸವ ವಿಶೇಷ ಏನು ಗೊತ್ತಾ?
ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದೇವರ ಹೊಸಹಳ್ಳಿ ಬಹಳ ಮಹತ್ವವಾದಂತ ಒಂದು ತೀರ್ಥಯಾತ್ರಾ ಕ್ಷೇತ್ರವಾಗಿದೆ. ಈ ಒಂದು ಪ್ರಥಮ ಏಕಾದಶಿ ಅಥವಾ ದೇವಶಯನಿ ಏಕಾದಶಿ ಎಂದು ಇಲ್ಲಿ ನಡೆಯತಕ್ಕಂತ ಶ್ರೀ ಸಂಜೀವರಾಯ ಸ್ವಾಮಿಯ ಬ್ರಹ್ಮರಥೋತ್ಸವ ಇಡೀ ಜಗತ್ತಿನಲ್ಲಿ ಅತ್ಯಂತ ವಿಶ್ವವಿಖ್ಯಾತವಾದದ್ದು. ದೇವರ ಹೊಸಹಳ್ಳಿನಲ್ಲಿ ಶ್ರೀ ಆಂಜನೇಯ ಸ್ವಾಮಿಯವರು ನೆಲೆಸಿದ್ದಾರೆ.
R C B brand ambassador ಆ ದಿನಗಳನ್ನು ನೆನೆದ ನಟಿ ರಮ್ಯಾ.
ನಾನು ಸ್ಕೂಲಲ್ಲಿ ಬಾಸ್ಕೆಟ್ಬಾಲ್ ಆಡ್ತಾ ಇದ್ದೆ and of course R C B brand ambassador ಆಗಿದ್ದೆ ಐದು ವರ್ಷ ಕಂಟಿನ್ಯೂಸ್ಲಿ. ಅದಾದಮೇಲೆ I like watching tennis because ನಮ್ಮ ತಂದೆಗೆ ತುಂಬ ಇಷ್ಟ ಅದು ಟೆನ್ನಿಸ್ಸು ಮತ್ತು football also. And Olympics I used to watch ice skating ನಂಗೆ ತುಂಬ ಇಷ್ಟ because ಚೆನ್ನಾಗಿ ಡ್ರೆಸ್ ಹಾಕೊಂಬರ್ತಾರೆ and just the talent no to be able to skate and dance, ಅದು ನೋಡೋಕೆ ನಂಗೆ ತುಂಬ ಇಷ್ಟ. But personally I can run very fast and I can play basketball.
Puneeth sir ಕೂಡ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು, ಜೊತೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂತದ್ದು ಇಬ್ರು.
ಹೌದು, ಕರೆಕ್ಟ್.
ಸೊ ಇಂಡಸ್ಟ್ರಿಯಲ್ಲಿ ಒಂದು ಸ್ಪೋರ್ಟ್ಸ್ ಮೆನ್ಶಿಪ್ ಇರ್ಬೋದು, ಲೀಡರ್ಶಿಪ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್?
ಹಾಂ, ತುಂಬಾ ಇಂಪಾರ್ಟೆಂಟ್ I think sportsmanship. ನೀವು ಏನೇ ಸ್ಪೋರ್ಟ್ಸ್ ಆಡಿದ್ರು I think it teaches you lot.
ವಿದೇಶದಲ್ಲಿ ಉದ್ಯೋಗದ ವೀಸಾ ಕೊಡುವುದಾಗಿ ನಂಬಿಸಿ ವಂಚನೆ, ಇಬ್ಬರು ಸಿಸಿಬಿ ಬಲೆಗೆ.
ಮಂಗಳೂರಿನ ಬೇದೂರ್ವೆಲ್ನಲ್ಲಿ ಕಚೇರಿ ತೆರೆದು ಜಾಹೀರಾತು ನೀಡಿ ಉದ್ಯೋಗ ಕಲ್ಪಿಸಿಕೊಡುವಂತೆ ನಂಬಿಸಿ ಅವರಿಂದ ಲಕ್ಷಾಂತರ ರು ಹಣ ಪಡೆದು ಸುಮಾರು ಇನ್ನೂರ ಎಂಬತ್ತ ಒಂಬತ್ತು ಜನರಿಗೆ ಸುಮಾರು ನಾಲ್ಕು ಕೋಟಿ ಐವತ್ತು ಲಕ್ಷ ರು ವಂಚಿಸಿದ್ದಾರೆ ಎಂದು ತಿಳಿದುಬಂದಿದೆ. ಈ ಪ್ರಕರಣ ಸಂಬಂಧ ಈ ಹಿಂದೆ ಮಸೀವುಲ್ ಖಾನ್ ಎಂಬ ಮುಂಬೈ ಮೂಲದ ಆರೋಪಿಯನ್ನು ಬಂಧಿಸಿದ್ದು, ಪ್ರಸ್ತುತ ನ್ಯಾಯಾಂಗ ಬಂಧನದಲ್ಲಿದ್ದಾನೆ ಎಂದು ತಿಳಿದುಬಂದಿದೆ. ಈ ಕುರಿತು ಮಂಗಳೂರು ಪೂರ್ವ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಂತರ್ಜಲ ಅಭಿವೃದ್ಧಿ ಕಾಪಾಡಿಕೊಳ್ಳುವುದು ನಮ್ಮ ಆದ್ಯತೆ ಎಂದ ಸಿಪಿ ಯೋಗೇಶ್ವರ್.
ಕಣ್ವ ನದಿ ದಡದಲ್ಲಿ ಮರಳು ಗಣಿಗಾರಿಕೆಗೆ ಯಾವುದೇ ಕಾರಣಕ್ಕೂ ಆಸ್ಪದವಿಲ್ಲ. ಕದ್ದು ಮುಚ್ಚಿ ಗಣಿಗಾರಿಕೆ ನಡೆಸುವವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಜರುಗಿಸುವಂತೆ ಪೊಲೀಸ್ ಇಲಾಖೆ ಸೇರಿ ಸೂಚಿಸುತ್ತೇನೆ ಅಂತ ಹೇಳ್ತಾರೆ. ಅದಾದ ನಂತರ ಇನ್ನೊಂದು ಹೇಳ್ತಾರೆ, ಅಂತರ್ಜಲ ಅಭಿವೃದ್ಧಿ ಹಾಗೂ ಕಾಪಾಡಿಕೊಳ್ಳುವುದಕ್ಕೆ ನಮಗೆ ನಮ್ಮ ಆದ್ಯತೆ ಇರುತ್ತದೆ ಅಂತ ಯೋಗೇಶ್ ಅವರು ಹೇಳ್ತಾರೆ. ಇದು ಎಷ್ಟು ಸರಿ ಎಷ್ಟು ನಿಜ ಎನ್ನುವುದು ಆ ನಂತರದಲ್ಲಿ ನಮ್ಮ ವಾಹಿನಿ ಮೂಲಕ ಅವರಿಗೆ ಕೇಳಬೇಕಾಗಿದೆ.